Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಕ್ಯಾರೆಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕ್ಯಾರೆಟ್ ಎಲ್ರಿಗೂ ಗೊತ್ತಿರತ್ತೆ, ಆದರೆ ಕ್ಯಾರೆಟ್ನ ಉಪಯೋಗ ಎಲ್ರಿಗೂ ಗೊತ್ತಿರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಇದರ ಉಪಯೋಗಗಳೇನು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ನಾವು ದಿನನಿತ್ಯ ಬಳಸುವ ಆಹಾರಗಳಲ್ಲಿ ಕ್ಯಾರೆಟ್ ಒಂದು ಅತ್ಯಂತ ಪೋಷಕಾಂಶಭರಿತ ತರಕಾರಿ. ಇದನ್ನು ದಿನನಿತ್ಯ ಬಳಸುವುದರಿಂದ ಆರೋಗ್ಯಕ್ಕೆ ಅನೇಕ ಉಪಯೋಗಗಳಿವೆ. ಮೊದಲನೆಯದಾಗಿ, ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಹೆಚ್ಚಾಗಿ ಇರೋದ್ರಿಂದ ದೃಷ್ಟಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ರಾತ್ರಿ ಕುರುಡಿಗೆ ಸಹ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಕ್ಯಾರೆಟ್ನಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಫೈಬರ್ನ ಅಂಶ ಹೃದಯದ ಕಾಯಿಲೆಗಳಿಂದ ರಕ್ಷಣೆ ನೀಡುತ್ತದೆ. ರಕ್ತದೊತ್ತಡ, ಬಿ ಪಿನನ್ನು ಸಹ ನಿಯಂತ್ರಣಕ್ಕೆ ತರತ್ತೆ. ಕ್ಯಾರೆಟ್ನ ತಿನ್ನೋದ್ರಿಂದ ಜೀರ್ಣಶಕ್ತಿಯೂ ಕೂಡ ಸುಧಾರಣೆ ಆಗತ್ತೆ. ಜೀರ್ಣಶಕ್ತಿಯನ್ನು ಉತ್ತಮಗೊಳಿಸತ್ತೆ. ಜೀರ್ಣಕ್ರಿಯೆ ಒಂದು ಸರಿಯಾಗಿ ಆದರೆ ಆರೋಗ್ಯದ ಸ್ಥಿತಿ ಯಾವಾಗಲೂ ಹತೋಟಿಯಲ್ಲಿ ಇರುತ್ತದೆ. ಪ್ರತಿನಿತ್ಯ ಕ್ಯಾರೆಟ್ನ ನಿಯಮಿತವಾಗಿ ಸೇವಿಸ್ತಾ ಬಂದರೆ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಚರ್ಮಕ್ಕೆ ಕಾಂತಿಯನ್ನು ಕೊಟ್ಟು ಹೊಳೆಯುವಂತೆ ಮಾಡುತ್ತೆ. ಇದನ್ನು ಪೇಸ್ಟ್ ಮಾಡಿ ಅರಿಶಿಣದ ಜೊತೆ ಮುಖಕ್ಕೆ ಹಚ್ಚಿ ಹತ್ತು ನಿಮಿಷ ಬಿಟ್ಟು ತಣ್ಣೀರಿನಿಂದ ತೊಳೆಯುವುದರಿಂದ ಮುಖದ ಕಾಂತಿ ಕೂಡ ಹೆಚ್ಚುತ್ತೆ. ಇದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಮುಖದ ಕಲ್ಲರ್ ಅಂದರೆ ಚರ್ಮದ ಕಲ್ಲರ್ ಬದಲಾಗತ್ತೆ, ಕ್ಯಾರೆಟ್ನ ಕಲ್ಲರ್ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಆದರೆ ನಿಯಮಿತವಾಗಿ ತಿನ್ನೋದೇ ಆರೋಗ್ಯಕ್ಕೆ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಕ್ಯಾರೆಟ್ನಿಂದ ಮೆದುಳಿಗೆ ಸಹ ಬಹಳ ಉಪಯೋಗ ಇದೆ. ನಾವು ದಿನನಿತ್ಯ ಆಕ್ಟಿವ್ ಆಗಿರ್ತೀವಿ, ಹಾಗೆ ನೆನಪಿನ ಶಕ್ತಿ, ಮನಸ್ಸಿನ ಏಕಾಗ್ರತೆ ಸುಧಾರಣೆ ಆಗತ್ತೆ ಈ ಒಂದು ಕ್ಯಾರೆಟ್ನ ತಿನ್ನೋದ್ರಿಂದ. ಇನ್ನು ಈ ಕ್ಯಾರೆಟ್ನಲ್ಲಿ ವಿಟಮಿನ್ ಎ, ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ನಮ್ಮ ಶರೀರಕ್ಕೆ ಇಮ್ಯುನಿಟಿ ಪವರ್ನ ನಿರಂತರವಾಗಿ ಕೊಡುತ್ತೆ. ಇನ್ನು ಸ್ವಾಭಾವಿಕವಾಗಿ ಕ್ಯಾರೆಟ್ನ ನಾವು ಅಗೆದು ತಿಂತೀವಿ. ಇದರಿಂದ ಹಲ್ಲುಗಳಿಗೆ ಮಸಾಜ್ ಆಗತ್ತೆ, ಹಾಗೆ ಹಲ್ಲುಗಳ ಆರೋಗ್ಯ ಕೂಡ ಹೆಚ್ಚತ್ತೆ. ಕ್ಯಾರೆಟ್ನಿಂದ ತಯಾರಾಗುವ ಜ್ಯೂಸ್, ಹಲ್ವಾ, ಪಲ್ಯ, ಸಾಂಬಾರ್ ಇದರ ರುಚಿಯಂತೂ ಅದ್ಭುತ, ವರ್ಣನೆಗೆ ನಿಲುಕದು.
ಆದರೆ ನಾವು ಕ್ಯಾರೆಟ್ನ ಕಡಿಮೆ ತಿಂತೀವಿ. ಇತ್ತೀಚಿನ ದಿನಗಳಲ್ಲಿ ಕ್ಯಾರೆಟ್ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿದರೂ ತಪ್ಪಾಗಲ್ಲ. ಹಿಂದೆಲ್ಲ ಮಕ್ಕಳಿಗೆ ತಿಂಡಿಯನ್ನು ತಂದು ಕೊಡ್ತಾ ಇರಲಿಲ್ಲ. ಸೊ ಅವರು ಮನೇಲಿರುವಂತಹ ತರಕಾರಿಗಳನ್ನ ಅಂದರೆ ಕ್ಯಾರೆಟು, ಸೌತೆಕಾಯಿ, ಇಲ್ಲ ಅಂತಂದರೆ ಮನೆಯಲ್ಲೇ ಬೆಳೆಯುವಂಥ ತೆಂಗಿನಕಾಯಿ ಇವುಗಳನ್ನ ತಿಂತಾಯಿದ್ರು. ಆದರೆ ಈಗ ಒಂದು ವರ್ಷ ಆಗೋದ್ರೊಳಗಡೆ ಮಕ್ಕಳಿಗೆ ಚಾಕ್ಲೇಟು, ಲೇಸು, ಕುರ್ಕುರೆ ಇವುಗಳನ್ನೆಲ್ಲ ನಾವು ಕೊಡಿಸ್ತಾ ಇದ್ದೀವಿ. ಹಾಗಾಗಿ ಅವರಿಗೆ ತರಕಾರಿ ಅಂದರೆ ಕ್ಯಾರೆಟ್, ಸೌತೆಕಾಯಿ ಇವನ್ನೆಲ್ಲ ತಿನ್ಬೋದು, ಮನೇಲಿ ತೆಂಗಿನಕಾಯಿ ತಿನ್ಬೋದು, ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ತಿನ್ನಬೇಕು ಅನ್ನೋದೇ ಅವರ ಮೈಂಡಿಗೆ ಬರಲ್ಲ. ಸೊ ಹಿಂದೆ ಎಲ್ಲ ಈ ಒಂದು ತರಕಾರಿಗಳನ್ನ ಹೇರಳವಾಗಿ ಯೂಸ್ ಮಾಡ್ತಾ ಇದ್ದಿದ್ರಿಂದನೇ ನಮ್ಮ ಅಜ್ಜ ಅಜ್ಜಿ ಅಥವಾ ಅದಕ್ಕಿಂತ ಹಿಂದಿನ ಜನ್ರೇಷನ್ ಅವರು ಹೆಚ್ಚು ಆರೋಗ್ಯವಾಗಿರ್ತಿದ್ರು. ಅವರಿಗೆ ಎಂಬತ್ತು ತೊಂಬತ್ತು ವಯಸ್ಸಾದರೂ ಕೂಡ ಕಣ್ಣಿನ ದೃಷ್ಟಿ ಚೆನ್ನಾಗಿರ್ತಿತ್ತು, ನೆನಪಿನ ಶಕ್ತಿ ಚೆನ್ನಾಗಿರ್ತಿತ್ತು. ಆದರೆ ಈಗ ವಯಸ್ಸು ಇಪ್ಪತ್ತು ದಾಟ್ತಾ ಇದ್ದಂಗೆ ನೆನಪಿನ ಶಕ್ತಿ ಅಷ್ಟು ಹೋಗಿರತ್ತೆ. ವಯಸ್ಸು ಹತ್ತು ದಾಟ್ತಾ ಇದ್ದಂಗೆ ಪ್ರತಿಯೊಬ್ಬರು ಮಕ್ಕಳು ಕನ್ನಡಕನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಕ್ಯಾರೆಟ್ ಒಂದೇ ಅಲ್ಲ, ನಾವು ದಿನನಿತ್ಯ ಬಳಸುವಂಥ ಹಲವಾರು ತರಕಾರಿಗಳಲ್ಲಿ ಎಲ್ಲ ರೀತಿಯ ವಿಟಮಿನ್ಗಳು ಇರುತ್ತೆ. ಆದರೆ ಈಗ ನಾವು ಹೆಚ್ಚಾಗಿ ತರಕಾರಿಯನ್ನು ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀವಿ. ಏನಿದ್ರು ಮ್ಯಾಗಿ ಮಾಡಿಕೊಡು, ಇಲ್ಲ ಪಾಸ್ತಾ ಮಾಡಿಕೊಡು ಅನ್ನೋ ಮಕ್ಕಳೇ ಹೆಚ್ಚು ವಿನಃ ನಾನು ಕ್ಯಾರೆಟ್ ಕೊಡು ನಾನು ತಿಂತೀನಿ, ಇಲ್ಲ ನಾನು ಸೌತೆಕಾಯಿ ಕೊಡು ತಿಂತೀನಿ, ಬಾಳೆಹಣ್ಣು ಕೊಡು ತಿಂತೀನಿ ಅಂತ ಹೇಳುವ ಮಕ್ಕಳು ತುಂಬ ಕಡಿಮೆ. ಸೊ ಇದನ್ನು ನಾವು ಹಿರಿಯರಾಗಿ ಮಕ್ಕಳಲ್ಲಿ ಅಭ್ಯಾಸ ಮಾಡಿಸ್ಬೇಕು, ನಾವು ಕೂಡ ತಿನ್ನಬೇಕು. ಇದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ನಾವು ತಿಳ್ಕೋಬೇಕು. ಇದಿಷ್ಟು ಕ್ಯಾರೆಟ್ನ ಬಗ್ಗೆ ಮಾಹಿತಿಯಾಗಿತ್ತು. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯುಕ್ತ ಆಗಿತ್ತು ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.